ಬಾಬಾ, ಕೆಲವು ಬಾರಿ ನನಗೆ ಅನ್ನಿಸುತ್ತದೆ, ನನ್ನ ಮನಸ್ಸು, ನನ್ನ ಬುದ್ಧಿ ಸುಮ್ಮನೆ ಇರುವುದೇ ಇಲ್ಲ. ನಾನು ಯಾವುದೇ ತೀರ್ಮಾನ ತೆಗೆದುಕೊಳ್ಳಲು ಹೋದರೂ ನೂರು ಪ್ರಶ್ನೆ ಒಂದೇ ಬಾರಿ ನನ್ನ ಎದುರಿಗೆ ಬಂದು ನಿಲ್ಲುತ್ತವೆ. ನಾನು ಸರಿಯಾಗಿದ್ದೇನಾ? ಸರಿಯಾದ ಕೆಲಸದ ಆಯ್ಕೆ ಮಾಡಿಕೊಂಡಿದ್ದೇನಾ? ಮುಂದಿನ ಜೀವನ ಹೇಗೆ? ನಾಳೆ ಏನು? ಮುಂದಿನ ಭವಿಷ್ಯ ಏನು? ನಾನು ಏನೋ ಕೆಲಸ ಮಾಡಲು ಹೋಗಿ ಅದರಲ್ಲಿ ಸೋಲು ಕಂಡರೆ, ನನ್ನನ್ನು ನೋಡಿ ಎಲ್ಲರೂ ನಕ್ಕರೆ, ನನ್ನ ಬಗ್ಗೆ ನಾನು ಎಂದಿಗೂ ಭರವಸೆ ಇಟ್ಟುಕೊಳ್ಳಲು ಸಾಧ್ಯವಾಗುತ್ತದಾ? ನಾನು ಸೋತು ಬಿದ್ದರೆ ನನ್ನನ್ನು ಎತ್ತುವರು ಯಾರು? ಈ ರೀತಿಯಾಗಿ ಕೆಲವು ಬಾರಿ ಈ ಎಲ್ಲ ಚಿಂತೆಗಳಿಂದ ರಾತ್ರಿ ನಿದ್ದೆಯೇ ಬರುವುದಿಲ್ಲ. ನನ್ನ ಬುದ್ಧಿ ಇನ್ನೂ ಕುಂಠಿತಗೊಳ್ಳುತ್ತಲೇ ಹೋಗುತ್ತಿದೆ. ಬಾಬಾ, ನನಗೆ ಸಹಾಯ ಮಾಡಿ ತಂದೆ. ಮಗು, ನಿನಗೆ ಯಾವ ವಿಚಾರವೇ ಆಗಲಿ ಸರಿಯಾಗಿ ಅರ್ಥವಾದ ಮೇಲೆ ಆ ಕೆಲಸ ಶುರು ಮಾಡು. ಈ ಅರ್ಥ ನಿನಗೆ ಆಗಬೇಕೆಂದರೆ ನೀನು ಆ ವಿಚಾರದಲ್ಲಿ ಒಂದು ಹೆಜ್ಜೆ ಇಡಲೇಬೇಕು. ಇದೇ ಸೃಷ್ಟಿಯ ಮರ್ಮವಾಗಿದೆ ಕಂದ. ಪ್ರತಿ ಪ್ರಶ್ನೆಯ ಉತ್ತರವನ್ನು ನಿನ್ನ ಮನಸ್ಸಿಗೆ ಕೇಳಿದರೆ ಅಲ್ಲಿ ಉತ್ತರ ಸಿಗುವುದಿಲ್ಲ. ನೀನು ನಿನ್ನ ದಿನನಿತ್ಯದ ಪ್ರಾಮಾಣಿಕ ಪ್ರಯತ್ನದಿಂದ ಮುಂದೆ ಸಾಗಿದರೆ, ನನ್ನಲ್ಲಿ ಆ ವಿಚಾರಗಳನ್ನು ಶರಣಾಗಿಸಿದರೆ, ಸಿ ದಡ ಯಾವಾಗ ಸಿಗುತ್ತದೆ ಎನ್ನುವ ಚಿಂತೆ ತೊರೆದು ಪ್ರಾಮಾಣಿಕ ಪ್ರಯತ್ನ ಪಟ್ಟರೆ ಖಂಡಿತವಾಗಿಯೂ ಆ ಭರವಸೆಯೇ ನಿನಗೆ ಒಂದು ದಾರಿ ತೋರಿಸುತ್ತದೆ. ಬಾಬಾ, ಈಗಲೂ ನೀವು ನನ್ನ ಮಾತುಗಳನ್ನು ಕೇಳುತ್ತಿದ್ದೀರಾ? ಇಂದಿಗೂ ನಾನು ನನ್ನ ಚಿಂತೆ ಎಂಬ ಸಂತೆಯೊಳಗೆ ಎಷ್ಟರ ಮಟ್ಟಿಗೆ ಕಳೆದು ಹೋಗಿದ್ದೇನೆ ಎಂದರೆ ಈಗೀಗ ನಿಮ್ಮ ಸೂಚನೆಗಳು, ಮಾತುಗಳು ನನಗೆ ಕೇಳಿಸುತ್ತಿಲ್ಲ. ಎಲ್ಲವೂ ನನ್ನ ಜೀವನದಲ್ಲಿ ಕುಸಿಯುತ್ತಿವೆ. ನನ್ನ ಕನಸುಗಳು, ನನ್ನ ಭರವಸೆಗಳು, ಕೆಲವು ಬಾರಿ ಮಾಡುವ ಕೆಲಸದಲ್ಲಿ ಸೋಲು, ಓದಿನಲ್ಲಿ ಮನಸ್ಸಿಲ್ಲ, ನನ್ನವರ ಸಿಟ್ಟು, ನಿಂದನೆಯ ಮಾತುಗಳು ನನ್ನನ್ನು ನನ್ನ ದೃಷ್ಟಿಯಿಂದಲೇ ಕೆಳಗೆ ಬೀಳುವಂತೆ ಮಾಡಿವೆ. ಬಾಬಾ, ನೀವೇ ಹೇಳಿದ್ದೀರಿ, ಸಂಘರ್ಷ ಮಾಡು, ಸಫಲತೆ ಸಿಗುತ್ತದೆ. ಆದರೆ ಯಾರೂ ಕೂಡ ಹೇಳುತ್ತಿಲ್ಲ ಮನಸ್ಸು ಕುಗ್ಗಿದರೆ ಎಲ್ಲಿಗೆ ಹೋಗಬೇಕೆಂದು. ಬಾಬಾ, ನನಗೆ ಈ ಸಮಯದಲ್ಲಿ ತಿಳಿಯಬೇಕಿದೆ, ನನ್ನ ಇಂತಹ ಸಮಯದಲ್ಲೂ ನೀವು ನನ್ನ ಜೊತೆಯೇ ಇದ್ದೀರಾ? ಮಗು, ನಿನ್ನೊಳಗೆ ಇದ್ದೇನೆ. ನಿನ್ನ ಪ್ರತಿ ಕಣ್ಣೀರಿನಲ್ಲೂ ನಾನು ಇರುವೆ. ನಿನ್ನ ಪ್ರತಿ ಉಸಿರಾಗಿರುವೆ. ನೀನು ಸೋಲುತ್ತಿಲ್ಲ, ಕಲಿಯುತ್ತಿರುವೆ. ಈ ಕಾಲವು ನಿನ್ನನ್ನು ಮುರಿಯುತ್ತಿಲ್ಲ, ನಿನ್ನನ್ನು ಹೊಸ ರೂಪ ಕೊಟ್ಟು ನಿರ್ಮಿಸುತ್ತಿದೆ. ಯಾರು ನನ್ನಲ್ಲಿ ದೃಢವಾದ ವಿಶ್ವಾಸವಿಟ್ಟು ಶರಣಾಗಿ ಮುಂದೆ ಸಾಗುತ್ತಾರೋ, ಆತ್ಮವಿಶ್ವಾಸದಿಂದ ಧೈರ್ಯವಾಗಿ ಪರಿಸ್ಥಿತಿಗಳನ್ನು ಎದುರಿಸುತ್ತಾರೋ, ಎಂದಿಗೂ ನಿಲ್ಲದೆ ನಡೆಯುತ್ತಾರೋ ಅವರೇ ಜೀವನದಲ್ಲಿ ಇತಿಹಾಸ ರಚಿಸುತ್ತಾರೆ ಕಂದ. ಅಂಥ ಶಕ್ತಿ ನಿನ್ನಲ್ಲಿದೆ. ನೀನು ನಿನಗಾಗಿ, ನಿನ್ನವರಿಗಾಗಿ, ನಿನ್ನ ಮಕ್ಕಳಿಗಾಗಿ, ನಿನ್ನ ಪ್ರೀತಿ ಪಾತ್ರರಿಗಾಗಿ ಪ್ರೇರಣೆಯಾಗಿ ನಿಲ್ಲುವಂತಹ ಇತಿಹಾಸ ರಚಿಸುತ್ತೀಯ. ಇದು ನನ್ನ ಆಶೀರ್ವಾದವಾಗಿದೆ. ಮಗು, ಕೆಲವು ಬಾರಿ ನೀನು ನನ್ನ ಬಳಿ ಹೇಳುತ್ತೀಯ, ಬಾಬಾ ಈಗ ನನಗೆ ನನ್ನ ಮೇಲೇ ವಿಶ್ವಾಸವಿಲ್ಲ ಎಂದು. ಮಗು, ಈ ಕಠೋರವಾದ ಭೂಮಿಯ ಒಳಗೆ ಎಷ್ಟೋ ದಿನಗಳಿಂದ ಹುದುಗಿರುವ ಬೀಜವನ್ನು ನೋಡಿರುವೆಯ ಕಂದ.
ಅದಕ್ಕೆ ತಿಳಿದಿದೆ ನಾನು ಗಾಢವಾದ ಕತ್ತಲೆಯಲ್ಲಿ ಹುದುಗಿ ಹೋಗಿದ್ದೇನೆ ಎಂದು. ನಾನು ಎರಡು ಭಾಗವಾಗಿ ಸೀಳುತ್ತೇನೆ ಎನ್ನುವುದು ಅದಕ್ಕೆ ತಿಳಿದಿರುತ್ತದೆ. ಆದರೂ ಆಳವಾದ ಒಂದು ಕ್ರಿಯೆಯಿಂದ ಹೊರಬರುತ್ತದೆ. ತಾಳ್ಮೆಯಿಂದ ಮಳೆಗಾಗಿ ತನ್ನ ಸಮಯಕ್ಕಾಗಿ ಕಾಯುತ್ತದೆ. ಪ್ರಕೃತಿ ಅದಕ್ಕೆ ತಕ್ಕ ಹಾಗೆ ಸಹಕರಿಸುತ್ತದೆ. ಏಕೆಂದರೆ ಅದಕ್ಕೆ ಬಲವಾದ ನಂಬಿಕೆ ಇದೆ. ಅದಕ್ಕೆ ತಿಳಿದಿದೆ ನಾನು ಹೋಗುತ್ತಿರುವುದು ಆಕಾಶದ ಕಡೆಗೆ, ಅಂದರೆ ಬೆಳಕಿನ ಕಡೆಗೆ, ನನ್ನ ಉನ್ನತವಾದ ಸಾರ್ಥಕದ ಬದುಕಿನ ಕಡೆಗೆ ಎಂದು. ಹಾಗೆಯೇ ಈ ಸಮಯದಲ್ಲಿ ನೀನು ಕೆಲವು ವಿಚಾರಗಳಿಂದ, ಸಮಸ್ಯೆಗಳಿಂದ, ಪರಿಸ್ಥಿತಿಗಳಿಂದ ಮುರಿದು ಬೀಳುವಂತಹ ಸಂದರ್ಭದಲ್ಲಿ ನಿನ್ನ ಅಸ್ತಿತ್ವದ ಬಗ್ಗೆ ಶಂಕೆ ಕಾಡುತ್ತಿದೆ ನಿನಗೆ. ಈ ಸಮಯದಲ್ಲಿ ನಿನ್ನೊಳಗಿನಿಂದ ಒಂದು ಶಕ್ತಿ ನಿನ್ನನ್ನು ಬಡಿದು ಎಬ್ಬಿಸುತ್ತಿದೆ. ಆ ಶಕ್ತಿಯೇ ನಿನ್ನ ಆತ್ಮಶಕ್ತಿಯಾಗಿದೆ. ಅಂದರೆ ನಿನ್ನ ಆತ್ಮದ ವಾಸವೇ ನಾನಾಗಿದ್ದೇನೆ, ಗುರುವಾಗಿದ್ದೇನೆ, ನಿನ್ನ ಅರಿವಾಗಿದ್ದೇನೆ ಕಂದ. ಹಾಗಾಗಿಯೇ ನೀನು ಕುಗ್ಗಿ ಕುಸಿದಾಗಲೆಲ್ಲ, ನಂಬಿಕೆ ಕಳೆದುಕೊಂಡು, ಭರವಸೆ ಕಳೆದುಕೊಂಡು ದುರ್ಬಲನಾದಾಗಲೆಲ್ಲ ನಾನು ದಯೆಯಿಂದ, ಕರುಣೆಯಿಂದ, ಪ್ರೇಮದಿಂದ ನಿನ್ನೊಳಗಿನಿಂದ ಕೂಗುತ್ತೇನೆ. ಮಗು, ಸೋಲಬೇಡ, ದುರ್ಬಲನಾಗಬೇಡ, ಕುಗ್ಗಬೇಡ, ನಿನ್ನ ಜೊತೆ ನಾನಿದ್ದೇನೆ. ಎದ್ದು ನಿಲ್ಲು, ಮುಂದೆ ಸಾಗು. ನಿನಗಾಗಿ ನಾನು ಒಂದು ಒಳ್ಳೆಯ ಪರಿವರ್ತನೆ ನೀಡುತ್ತೇನೆ, ಅವಕಾಶದ ದಾರಿಯನ್ನು ತೆರೆದುಕೊಳ್ಳುವಂತೆ ಮಾಡುತ್ತೇನೆ ಎನ್ನುವ ಭರವಸೆಯನ್ನು ನೀಡುತ್ತೇನೆ. ಆಗಲೇ ನಿನ್ನಲ್ಲಿ ಒಂದು ಆತ್ಮಶಕ್ತಿ ಜಾಗೃತವಾಗುತ್ತದೆ. ಆಗ ನೀನು ಎದ್ದು ನಿಲ್ಲುತ್ತೀಯ, ಮುಂದೆ ಸಾಗುವ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡುತ್ತೀಯ. ನೀನು ನನ್ನ ಶರಣದಲ್ಲಿ ಬಂದಿರುವೆ ಎಂದರೆ ನಾನು ಅಷ್ಟು ಸುಲಭವಾಗಿ ನಿನ್ನ ಕೈಯನ್ನು ಬಿಡುವುದಿಲ್ಲ ಕಂದ. ಏಕೆಂದರೆ ನೀನು ಸ್ವಯಂ ನನ್ನ ಅಂಶವೇ ಆಗಿರುವೆ. ನಿನ್ನೊಳಗೆ ನೀನು ಅನಂತವಾದ ಶಕ್ತಿಯುತವಾದ ಊರ್ಜೆಯಾಗಿರುವೆ ಮತ್ತು ಪ್ರೇಮ ಶಕ್ತಿಯ ಸ್ತೋತ್ರವಾಗಿರುವೆ ಕಂದ. ಕೆಲವು ವಿಚಾರಗಳು ಚಿಂತೆಗಳಾಗಿ ಬದಲಾದಾಗ ನಿನ್ನ ಸುತ್ತ ನಿರಾಸೆಗಳು ಕಾಡುತ್ತವೆ. ಆ ಸಮಯದಲ್ಲಿ ನಿನ್ನ ಆತ್ಮವು ಮೌನವಾಗುತ್ತದೆ. ಆಗ ನಿನಗೆ ಅನಿಸುತ್ತದೆ ನೀನು ಒಂಟಿಯಾಗಿರುವೆ ಎಂದು, ನೀನು ಅಸಮರ್ಥನಾಗಿರುವೆ ಎಂದು. ಆದರೆ ಸತ್ಯ ಅದೇ ಆಗಿರುವುದಿಲ್ಲ. ನೀನು ಯಾವಾಗಲೆಲ್ಲ ನಿನ್ನನ್ನು ನೀನು ದುರ್ಬಲ ಅಂದುಕೊಂಡಿರುವೆಯೋ ಆಗೆಲ್ಲ ನೀನು ನಿನ್ನೊಳಗಿನ ದಿವ್ಯತ್ವವನ್ನು ನಿರಾಕರಿಸಿರುವೆ. ನೀನು ನನ್ನನ್ನು ಕೇಳುತ್ತಿರುವೆ, ಬಾಬಾ ಈಗ ನನ್ನಲ್ಲಿ ವಿಶ್ವಾಸವೇ ಉಳಿದಿಲ್ಲ. ಮಗು, ನಿನ್ನ ಪ್ರಶ್ನೆಗೆ ನನ್ನ ಉತ್ತರವಾಗಿದೆ. ನೀನು ನಿನ್ನನ್ನು ತಿಳಿದಿಲ್ಲ ಕಂದ, ನಿನ್ನ ಸ್ವರೂಪವನ್ನು ಮರೆತಿರುವೆ ಕಂದ. ನಿನಗೆ ನೆನಪಿದೆಯಾ ಕಂದ, ನೀನು ಮೊದಲ ಬಾರಿ ಬಿದ್ದಾಗ ಯಾರ ಸಹಾಯವೂ ಇಲ್ಲದೆ ಎದ್ದು ನಿಂತಿದ್ದೆ. ಆ ಶಕ್ತಿ ನಿನಗೆ ನೀಡಿದವರು ಯಾರು? ಅಲ್ಲಿ ಯಾರಿದ್ದರು? ನಿನ್ನ ಬಳಿ ಆ ಸಮಯದಲ್ಲಿ ನಿನ್ನವರು ಎನ್ನುವವರು ಯಾರೂ ಇರಲಿಲ್ಲ. ಆದರೂ ನೀನು ಎದ್ದು ನಿಂತಿದ್ದೆ. ಏಕೆಂದರೆ ನಿನ್ನೊಳಗೆ ಅಂತಹ ಆತ್ಮಶಕ್ತಿ ಇದೆ. ಏಕೆಂದರೆ ಆ ಆತ್ಮಶಕ್ತಿಯೇ ನಾನಾಗಿರುವೆ.
ಆ ಶಕ್ತಿಯೇ ಪದೇ ಪದೇ ನಿನ್ನನ್ನು ಸೋತಾಗಲೂ ಎದ್ದು ನಿಲ್ಲುವಂತೆ ಮಾಡುತ್ತಿದೆ. ಪದೇ ಪದೇ ನಿನ್ನವರು ನಿನ್ನನ್ನು ನಿಂದಿಸಿದಾಗಲೂ ಛಲದಿಂದ ಎದ್ದು ನಿಂತು ಮುಂದೆ ಹೋಗುವ ಸಾಮರ್ಥ್ಯ ತುಂಬುತ್ತಿದೆ, ಶಕ್ತಿ ನೀಡುತ್ತಿದೆ. ಕಂದ, ಈ ಜಗತ್ತು ನಿನ್ನವರು ಹೇಳಬಹುದು ನೀನು ಅಸಮರ್ಥನಾಗಿರುವೆ ಎಂದು. ಈಗಿನ ನಿನ್ನ ಪರಿಸ್ಥಿತಿಗಳು, ಸಮಸ್ಯೆಗಳು, ಸಂದಿಗ್ಧತೆಗಳು ನಿನ್ನನ್ನು ಕೆಲವು ಬಾರಿ ಮುರಿಯುತ್ತಿರಬಹುದು. ಜನರು ನಿನ್ನನ್ನು ನಿಂದಿಸಿದರು, ಗೇಲಿ ಮಾಡಿ ನಕ್ಕರು, ನಿನ್ನನ್ನು ನಾನು ಅಲ್ಲೇ ತಡೆ ಹಿಡಿದು ನಿಲ್ಲಿಸದೆ ಮುಂದೆ ಹೋಗಲು ಅವಕಾಶ ನೀಡುತ್ತಿರುವೆ, ಧೈರ್ಯ ನೀಡುತ್ತಿರುವೆ, ಬಲ ನೀಡುತ್ತಿರುವೆ. ಮಗು, ನಾನು ನಿನಗೆ ಈ ಸಮಯದಲ್ಲಿ ನಿನ್ನದೇ ಆದ ಪ್ರತಿಬಿಂಬವನ್ನು ತೋರಿಸುತ್ತಿರುವೆ ಕಂದ. ನಿನ್ನಲ್ಲಿ ಬುದ್ಧಿ ಇದೆ, ಶಕ್ತಿ ಇದೆ, ಶ್ರೇಷ್ಠವಾದ ಭಕ್ತಿಯೂ ಇದೆ. ಅದರಿಂದ ನೀನು ಪ್ರಾಮಾಣಿಕವಾದ ಪ್ರಯತ್ನ ಮಾಡಿದರೆ, ಒಳ್ಳೆಯ ಉದ್ದೇಶದ ಕರ್ಮದೊಂದಿಗೆ ಸಾಗಿದರೆ ಖಂಡಿತವಾಗಿಯೂ ನೀನು ಕಳೆದುಕೊಂಡದ್ದೆಲ್ಲವನ್ನ ಮರಳಿ ಪಡೆಯುತ್ತೀಯ. ಯಾರು ನಿನ್ನ ಕೈ ಬಿಟ್ಟರು, ನೀನು ಒಂಟಿಯಾಗಿದ್ದರೂ ನಾನೆಂದಿಗೂ ನಿನ್ನನ್ನು ಕೈ ಬಿಡುವುದಿಲ್ಲ, ಒಂಟಿಯಾಗಿರಲೂ ಬಿಡುವುದಿಲ್ಲ. ಪ್ರತಿ ಬಾರಿಯೂ ಜೀವನದ ಹೊಸ ಅಧ್ಯಾಯಗಳನ್ನು ತೆರೆಯುತ್ತೇನೆ, ಅವಕಾಶಗಳನ್ನು ನೀಡುತ್ತೇನೆ. ಮುಂದೆಯೂ ಕೂಡ ನಿನಗಾಗಿ ಒಂದು ಒಳ್ಳೆಯ ಜೀವನ ಸಿದ್ಧವಾಗಿದೆ ಕಂದ. ಅದನ್ನು ಪಡೆದುಕೊಳ್ಳುವ ದಾರಿಯನ್ನೇ ನಾನು ತೋರಿಸುತ್ತಿದ್ದೇನೆ. ಮಗು, ನನ್ನ ಶರಣದಲ್ಲಿರುವವರ ಸಂಪೂರ್ಣ ಭಾರವನ್ನು ನಾನು ಭರಿಸುತ್ತೇನೆ. ನೀನು ಎಂಥದ್ದೇ ತಪ್ಪುಗಳನ್ನು ಮಾಡಿರು, ಎಂಥದ್ದೇ ಕೆಟ್ಟ ಕರ್ಮಗಳಿಗೆ ಜಾರಿರು, ಆದರೆ ಒಮ್ಮೆ ಪಶ್ಚಾತ್ತಾಪಪಟ್ಟು ನನ್ನ ಶರಣದಲ್ಲಿ ತಪ್ಪಾಯಿತು ಬಾಬಾ ಕ್ಷಮಿಸು ಎಂದು ಕ್ಷಮೆಯನ್ನು ಯಾಚಿಸಿದರೆ ದಯೆಯಿಂದ, ಕರುಣೆಯಿಂದ, ಪ್ರೇಮದಿಂದ ನಿನ್ನನ್ನು ಕ್ಷಮಿಸುತ್ತೇನೆ. ನೀನು ಬಯಸಿದ ಭಾಗ್ಯದ ಬಾಗಿಲನ್ನು ಮತ್ತೊಮ್ಮೆ ನಿನಗಾಗಿ ತೆರೆಯುತ್ತೇನೆ. ಒಂದು ಹೊಸ ಅವಕಾಶವನ್ನು ನೀಡುತ್ತೇನೆ. ಹೊಸ ಅಧ್ಯಾಯವನ್ನು ಬರೆದುಕೊಳ್ಳಲು ಸ್ವತಂತ್ರತೆಯನ್ನು ಕೊಡುತ್ತೇನೆ ಕಂದ. ಇದು ನನ್ನ ಭರವಸೆಯಾಗಿದೆ. ನೀನೆಂದಿಗೂ ಒಂಟಿಯಲ್ಲ. ನಾನು ಸದಾ ನಿನ್ನ ಜೊತೆಯೇ ಸಾಗುತ್ತಿದ್ದೇನೆ. ರಕ್ಷಣೆಯ ನೆರಳಾಗಿ, ಮಾರ್ಗದರ್ಶನದ ಗುರುವಾಗಿ, ಜೊತೆ ನಡೆಯುವ ಜೊತೆಗಾರನಾಗಿ. ನೀನು ಒಂಟಿಯಾಗಲು ಹೇಗೆ ಸಾಧ್ಯ? ನಿನ್ನೊಳಗಿನ ಆತ್ಮದಲ್ಲಿ ನನ್ನ ಕೂಗನ್ನು ಕೇಳು. ಖಂಡಿತವಾಗಿಯೂ ನಾನು ನಿನ್ನ ಜೊತೆ ಪ್ರತಿ ಬಾರಿಯೂ ಮಾತನಾಡುವುದನ್ನು ನೀನು ಕೇಳಿಸಿಕೊಳ್ಳುತ್ತೀಯ. ಇದರ ಅನುಭವ ನಿನಗಾಗಬೇಕೆಂದರೆ ನೀನು ನನ್ನಲ್ಲಿ ಪರಿಪೂರ್ಣವಾದ ನಂಬಿಕೆ ಇಟ್ಟು ಶರಣಾಗಬೇಕು. ಆಗಲೇ ನಿನ್ನೊಳಗಿನಿಂದ ನನ್ನ ಧ್ವನಿ ಕೇಳುತ್ತದೆ. ಅದು ನಿನ್ನನ್ನು ಒಂದು ಒಳ್ಳೆಯ ದಾರಿಯೆಡೆಗೆ ಒಯ್ದು ನಿನ್ನಲ್ಲಿರುವ ಅಂಧಕಾರವನ್ನು ಕರಗಿಸುತ್ತದೆ. ನನ್ನ ಪಾದಗಳಲ್ಲಿ ದೃಢವಾದ ವಿಶ್ವಾಸವಿಟ್ಟು ಶರಣಾದರೆ ಖಂಡಿತವಾಗಿಯೂ ನಿನ್ನ ತಪ್ಪುಗಳಿಗೆ ನಾನು ಒಂದು ಕ್ಷಮೆಯನ್ನು ಕೊಡುತ್ತೇನೆ. ಏಕೆಂದರೆ ನಾನು ನ್ಯಾಯಕ್ಕಿಂತ ಮೊದಲು ಕರುಣೆಯಾಗಿರುವೆ, ದಂಡಕ್ಕಿಂತ ಮೊದಲು, ಶಿಕ್ಷೆಗಿಂತ ಮೊದಲು ನಿನ್ನ ಕಾಳಜಿ ಮಾಡುವೆ ಕಂದ. ಏಕೆಂದರೆ ನಾನು ನಿನ್ನೊಳಗಿನ ಅರಿವಾಗಿದ್ದೇನೆ, ಗುರುವಾಗಿದ್ದೇನೆ ಎಂಬುದನ್ನು ಮರೆಯಬೇಡ.
ನನ್ನ ಶರಣದಲ್ಲಿ ಬಾ, ಖಂಡಿತ ನಾನು ನಿನ್ನನ್ನು ಒಂದು ಪ್ರಕಾಶಮಾನವಾದ ಬೆಳಕಿನೊಂದಿಗೆ ಸಂಪರ್ಕಿಸುತ್ತೇನೆ. ಆ ಸಂಪರ್ಕದಿಂದ ನಿನ್ನ ಜೀವನದಲ್ಲಿ ಒಂದು ಹೊಸ ಅಧ್ಯಾಯ ಶುರುವಾಗುತ್ತದೆ. ಆ ಪ್ರಾರಂಭವೇ ನಿನ್ನ ಬದುಕಿಗೆ ಅನಂತ ತಿರುವುಗಳನ್ನು ನೀಡುತ್ತದೆ. ನೀನು ಬಯಸಿದ್ದನ್ನು ಪಡೆದುಕೊಳ್ಳಲು ದಾರಿ ಮಾಡಿಕೊಡುತ್ತದೆ ಕಂದ. ಪಾಪಕ್ಕಿಂತ ಪುಣ್ಯ ಅತ್ಯಂತ ಹೆಚ್ಚು ಶ್ರೇಷ್ಠತೆಯನ್ನು ಪಡೆದಿದೆ ಎಂಬುದನ್ನು ನೀನು ದೃಢವಾಗಿ ನಂಬು. ಆಗ ನಿನ್ನಿಂದ ಒಳ್ಳೆಯ ಉದ್ದೇಶದ ಕರ್ಮಗಳಾಗುತ್ತವೆ. ಇಂದಿನ ನಿನ್ನ ಕರ್ಮಗಳೇ ನಾಳೆಯ ನಿನ್ನ ಭವಿಷ್ಯ ರೂಪಿಸಿಕೊಡುತ್ತದೆ ಎನ್ನುವುದನ್ನು ಮರೆಯಬೇಡ. ನನ್ನ ಮಾರ್ಗದರ್ಶನದಲ್ಲಿ ನಂಬಿಕೆ ಇಟ್ಟು ನನ್ನ ಉಪದೇಶಗಳಂತೆ ನಡೆದುಕೊಂಡರೆ ಖಂಡಿತವಾಗಿಯೂ ಬೆಟ್ಟದಂತಿರುವ ನಿನ್ನ ಪಾಪದ ರಾಶಿ ಮಂಜಿನಂತೆ ಕರಗಿಸುತ್ತೇನೆ. ನನ್ನ ನಾಮಸ್ಮರಣೆ ಮಾಡು. ಅದು ನಿನ್ನ ನೊಂದ ಜೀವನಕ್ಕೆ ಬೆಳಕಾಗಿ ಪರಿವರ್ತನೆ ನೀಡುತ್ತದೆ. ನಿನ್ನ ಎಲ್ಲ ಸಮಸ್ಯೆಗಳಿಗೆ ಪರಿಹಾರವಾಗಿ ನಿನ್ನ ಜೊತೆ ನಿಲ್ಲುತ್ತದೆ. ಧೈರ್ಯ ಮೂಡಿಸುತ್ತದೆ. ಆತ್ಮಸಾಕ್ಷಿಯ ರೂಪದಲ್ಲಿ ಮಾರ್ಗದರ್ಶನ ಮಾಡುತ್ತದೆ. ಸಾಯಿ ಎನ್ನುವ ಒಂದೇ ಒಂದು ಕೂಗಿನಿಂದ ನನ್ನ ಸಮಸ್ತ ಆಶೀರ್ವಾದದ ಒಡೆಯನಾಗುತ್ತೀಯ ಕಂದ. ಆ ಅರ್ಹತೆಯನ್ನು, ಆ ಯೋಗವನ್ನು, ಆ ಯೋಗ್ಯತೆಯನ್ನು ನಾನು ನನ್ನ ಜ್ಞಾನದ ಮೂಲಕ ನಿನಗೆ ನೀಡಿರುವೆ. ನನ್ನ ಶರಣದಲ್ಲಿ ಬಂದಿರುವೆ. ಖಂಡಿತವಾಗಿಯೂ ನಾನು ನಿನ್ನ ಪಾಪಗಳನ್ನು ಕ್ಷಮಿಸಿ ಒಂದು ಒಳ್ಳೆಯ ದಿವ್ಯವಾದ ಬಾಗಿಲನ್ನು ನಿನಗಾಗಿ ತೆರೆದಿರುವೆ. ಮುಂದೆ ಹೋಗು, ನಿನಗೆ ನೀನು ಬಯಸಿದ್ದು ಸಿಗುತ್ತದೆ. ಎಲ್ಲ ರೀತಿಯ ಪರಿವರ್ತನೆಗಳೊಂದಿಗೆ ನಿನ್ನ ಜೀವನ ಹಸನಾಗುತ್ತದೆ. ನೀನು ಬೇಡಿದ್ದು ಪಡೆದುಕೊಳ್ಳುತ್ತೀಯ. ನೀನು ಮಾಡುತ್ತಿರುವ ಪ್ರತಿ ಸೇವೆಯ ಫಲವೆಂಬಂತೆ ನಿನ್ನ ಜೀವನದಲ್ಲಿ ನನ್ನ ಆಶೀರ್ವಾದಗಳು ಒಂದು ಫಲದ ರೂಪದಲ್ಲಿ ನಿನ್ನ ಬಳಿ ಬಂದು ಸೇರುತ್ತಿವೆ ಕಂದ. ನಿನ್ನಲ್ಲಿ ಮೂಡಿರುವ ಮಾನವೀಯತೆ, ದಯೆ, ಕರುಣೆ, ಪ್ರೇಮ, ಸೇವೆ ಎಂಬ ಪೂಜೆಯನ್ನು ನಾನು ಸ್ವೀಕರಿಸಿದ್ದೇನೆ, ಪ್ರಸನ್ನನಾಗಿದ್ದೇನೆ. ನಿನ್ನನ್ನು ನಿನ್ನ ಕುಟುಂಬದ ರಕ್ಷಣೆಯ ಭಾರವನ್ನು ಸಂಪೂರ್ಣವಾಗಿ ಭರಿಸಿದ್ದೇನೆ. ನನ್ನ ಮೇಲೆ ನಂಬಿಕೆ ಇಟ್ಟು ಮುಂದೆ ಸಾಗು. ಎಲ್ಲದರಲ್ಲೂ ನಿನ್ನ ಗೆಲುವು ನಿನ್ನ ಜೊತೆ ನಿಲ್ಲುತ್ತದೆ. ಸೋಲು ನಿನ್ನನ್ನು ದುರ್ಬಲನಾಗಿಸಿದೆ ಎಂದು ಕುಗ್ಗಬೇಡ. ಆ ಸೋಲೇ ನಿನ್ನ ಮುಂದಿನ ಗೆಲುವಿನ ಮೆಟ್ಟಿಲಾಗಿದೆ. ಏಕೆಂದರೆ ಸೋಲಿನ ಅನುಭವದ ನಂತರ ಪಡೆದುಕೊಳ್ಳುವ ಗೆಲುವು ಶಾಶ್ವತವಾಗಿರುತ್ತದೆ. ನಿನ್ನ ಜೀವನಕ್ಕೆ ಒಂದು ಉದಾಹರಣೆಯ ಪಾಠವಾಗಿರುತ್ತದೆ. ಮುಂದಿನ ನಿನ್ನ ಮಕ್ಕಳ ಜೀವನಕ್ಕೆ ಒಂದು ಪ್ರೇರಣೆ ನೀಡುತ್ತದೆ ಕಂದ. ನಾನು ನಿನ್ನ ಸಾಯಿಯಾಗಿರುವೆ, ನಿನ್ನ ಜೊತೆಯೇ ಸಾಗುತ್ತಿರುವೆ. ಗಾಬರಿಯಾಗಬೇಡ. ಯಾವುದೇ ಸ್ಥಿತಿಯಲ್ಲಿದ್ದರೂ ನೀನು ನನ್ನನ್ನು ನೆನೆದ ಕ್ಷಣ ನಾನು ಸಹಾಯದ ರೂಪದಲ್ಲಿ ನಿನ್ನ ಬಳಿ ಧಾವಿಸಿ ಬರುತ್ತೇನೆ. ಇದು ನನ್ನ ಭರವಸೆಯ ಮಾತಾಗಿದೆ. ನನ್ನ ಮಾತುಗಳಿಂದ ನಾನೆಂದಿಗೂ ಹಿಂದೆ ಸರಿಯುವುದಿಲ್ಲ. ನಿನ್ನ ಶರೀರದ ಸುಂದರತೆಗಿಂತ ನಿನ್ನ ಕರ್ಮದ ಸುಂದರತೆಯಲ್ಲೇ ನನ್ನ ಪ್ರಸನ್ನತೆ ಅಡಗಿದೆ. ಆ ಪ್ರಸನ್ನತೆಯಲ್ಲೇ ನಿನ್ನ ಮುಂದಿನ ಭವಿಷ್ಯ ಅಡಗಿದೆ ಎನ್ನುವುದನ್ನು ಮರೆಯಬೇಡ. ಹಾಗಾಗಿ ನೀನು ನಿನ್ನ ಕರ್ಮದ ಕಡೆಗೆ ಎಷ್ಟು ವಿಶೇಷವಾದ ಗಮನವನ್ನು ನೀಡುತ್ತೀಯೋ ಅಷ್ಟೇ ನಿನ್ನ ಜೀವನ, ನಿನ್ನ ವ್ಯಕ್ತಿತ್ವ ವಿಶೇಷವಾಗುತ್ತದೆ. ಮಗು, ಸ್ವಲ್ಪ ತಾಳ್ಮೆ ಸಬೂರಿಯನ್ನು ಹೊಂದಿ ಪ್ರಯತ್ನ ಪಡು. ನಿನ್ನ ಪ್ರಯತ್ನಕ್ಕೆ ಫಲ ಖಂಡಿತ ಸಿಗುತ್ತದೆ. ನನ್ನ ಮೇಲೆ ನಂಬಿಕೆ ಇಡು. ನಿನ್ನ ಭಾಗ್ಯದ ಬಾಗಿಲು ನಾನೇ ತೆರೆಯುತ್ತೇನೆ. ನೀನು ಕಳೆದುಕೊಂಡದ್ದಕ್ಕಿಂತ ವಿಶೇಷವಾದ ಜೀವನವನ್ನು ನಾನು ನಿನಗಾಗಿ ನೀಡುತ್ತೇನೆ. ನನ್ನ ಮೇಲೆ ನಂಬಿಕೆ ಇಡು ಕಂದ. ಶಾಂತಿಗಾಗಿ ನೆಮ್ಮದಿಗಾಗಿ ಹುಡುಕಾಡಬೇಡ.
ಅದು ನಿನ್ನೊಳಗಿದೆ ಎನ್ನುವ ಸತ್ಯವನ್ನು ಅರಿತುಕೋ. ನನ್ನ ನಾಮಸ್ಮರಣೆ ಮಾಡು. ಆ ನಾಮಸ್ಮರಣೆಯೇ ನಿನ್ನಲ್ಲಿರುವ ನಕಾರಾತ್ಮಕತೆಯನ್ನು ದೂರ ಮಾಡುತ್ತದೆ, ನಿನ್ನನ್ನು ಶ್ರೇಷ್ಠವಾಗಿಸುತ್ತದೆ, ವಿಶೇಷವಾಗಿಸುತ್ತದೆ. ನಿನ್ನ ಮೇಲೆ ಯಾವುದೇ ರೀತಿ ಕೆಟ್ಟ ದೃಷ್ಟಿ ಬೀಳದಂತೆ ರಕ್ಷಣೆ ಮಾಡುತ್ತದೆ. ಏಕೆಂದರೆ ನನ್ನ ಸಂಪರ್ಕದಲ್ಲಿರುವವರನ್ನು ಯಾರೂ ಕೂಡ ಮುಟ್ಟಲು ಸಾಧ್ಯವಿಲ್ಲ ಕಂದ. ಏಕೆಂದರೆ ಮೊದಲು ಅವರು ನನ್ನನ್ನು ದಾಟಿಯೇ ನಿನ್ನ ಬಳಿ ಬರಬೇಕು. ಈ ನಂಬಿಕೆ ನಿನ್ನಲ್ಲಿ ದೃಢವಾಗಿದ್ದರೆ ಅದು ಸಕಾರಾತ್ಮಕ ಊರ್ಜೆಯ ಶಕ್ತಿಯಂತೆ, ರಕ್ಷಣಾ ತಂತ್ರದಂತೆ ಕೆಲಸ ಮಾಡುತ್ತದೆ. ನಂಬಿಕೆ ಇಡು. ನಿನ್ನ ಜವಾಬ್ದಾರಿಗಳು, ನಿನ್ನ ಕರ್ತವ್ಯಗಳು, ನಿನ್ನ ಸಂಬಂಧಗಳು, ನಿನ್ನ ಆರ್ಥಿಕ ಬಿಕ್ಕಟ್ಟು ಎಲ್ಲವನ್ನೂ ನನ್ನ ಪಾದಗಳಿಗೆ ಸಮರ್ಪಣೆ ಮಾಡು. ಪ್ರಾಮಾಣಿಕ ಪ್ರಯತ್ನ ಪಡು. ನಿನ್ನ ಶ್ರೇಯೋಭಿವೃದ್ಧಿಗಾಗಿ ನಾನು ಎಲ್ಲ ರೀತಿಯ ಸಿದ್ಧತೆಯನ್ನು ಈಗಾಗಲೇ ಸಿದ್ಧಪಡಿಸಿದ್ದೇನೆ. ಅದನ್ನು ಮುಟ್ಟುವ ಪ್ರಾಮಾಣಿಕ ಪ್ರಯತ್ನ ನೀನೇ ಮಾಡಬೇಕು. ನಿನ್ನ ದೃಢವಾದ ಆತ್ಮವಿಶ್ವಾಸದ ಸಂಕಲ್ಪದ ಮೂಲಕ, ಹಾಗೆ ಕೆಲವು ಸೇವೆ, ಮಾನವೀಯತೆ, ದಯೆ, ಕರುಣೆ, ಪ್ರೇಮದ ಮೂಲಕ ನೀನು ಅವುಗಳನ್ನು ಅತಿವೇಗವಾಗಿ ತಲುಪುತ್ತೀಯ, ನಿನ್ನ ಕಡೆ ಆಕರ್ಷಣೆ ಮಾಡಿಕೊಳ್ಳುತ್ತೀಯ. ಈಗಿನ ನಿನ್ನ ಮನಸ್ಥಿತಿ ಹಾಗೂ ಪರಿಸ್ಥಿತಿಗಳ ವಿಚಾರವಾಗಿ ನಿನ್ನ ಮನಸ್ಸಿನಲ್ಲಿ ಅನೇಕ ರೀತಿಯ ಗೊಂದಲಗಳಿವೆ. ಮಗು, ಚಿಂತೆಗಳನ್ನು ಮಾಡುತ್ತಾ ಕುಳಿತರೆ ಆ ಚಿಂತೆಗಳಿಗೆ ಯಾವುದೇ ರೀತಿ ಪರಿಹಾರ ಸಿಗುವುದಿಲ್ಲ. ಆ ಚಿಂತೆಗಳನ್ನು ನನ್ನ ಪಾದಗಳಲ್ಲಿ ಸಮರ್ಪಣೆ ಮಾಡು. ಶಾಂತವಾದ ಮನಸ್ಸಿನಿಂದ ಯೋಚನೆ ಮಾಡು, ಯೋಜನೆ ಮಾಡು, ಪ್ರಾಮಾಣಿಕ ಪ್ರಯತ್ನ ಮಾಡು. ಎಂಥದ್ದೇ ಕ್ಲಿಷ್ಟ ಪರಿಸ್ಥಿತಿ ಇದ್ದರೂ ಅದು ನಿನ್ನ ಪರವಾಗಿ ಒಳ್ಳೆಯ ರೀತಿಯಲ್ಲಿ ಬದಲಾಗುತ್ತದೆ. ಏಕೆಂದರೆ ನಿನ್ನ ಬಳಿ ನಿನ್ನ ಸಾಯಿ ಇದ್ದಾರೆ. ನಿನ್ನ ಒಳ್ಳೆಯ ಉದ್ದೇಶದ ಕರ್ಮಗಳಿವೆ. ಖಂಡಿತವಾಗಿಯೂ ನಿನ್ನ ಮಕ್ಕಳ ಪರವಾಗಿ ನೀನು ಮಾಡಿದ ಪ್ರಾರ್ಥನೆಯ ಬೇಡಿಕೆಯನ್ನು ನಾನು ಸ್ವೀಕರಿಸಿದ್ದೇನೆ. ಅವರ ಪರವಾಗಿಯೇ ನಾನು ಕೆಲವು ಸಿದ್ಧತೆಗಳನ್ನು ಮಾಡಿದ್ದೇನೆ. ಅನೇಕ ರೀತಿಯಲ್ಲಿ ಪರಿವರ್ತನೆಗಳನ್ನು ನಿನ್ನ ಮಕ್ಕಳ ಜೀವನದಲ್ಲಿ ತುಂಬಿಸಿ ನೀನು ಅತ್ಯಂತ ಸಂತೋಷಗೊಳ್ಳುವಂತೆ, ಪ್ರಸನ್ನಗೊಳ್ಳುವಂತಹ ಪರಿವರ್ತನೆಯ ಫಲಿತಾಂಶಗಳನ್ನೇ ನೀಡುತ್ತೇನೆ. ಮಗು, ನನ್ನಲ್ಲಿ ದೃಢವಾದ ನಂಬಿಕೆ ಇಟ್ಟು ಸಾಯಿ ಎಂದು ಯಾಚಿಸಿದ ನಿನ್ನ ಪ್ರಾರ್ಥನೆಯನ್ನು ನಾನು ಎಂದಿಗೂ ನಿರಾಕರಿಸುವುದಿಲ್ಲ. ಪ್ರತಿ ಪ್ರಾರ್ಥನೆಯಲ್ಲೂ ಸ್ವಲ್ಪ ತಡವಾಗಿರಬಹುದು, ಆದರೆ ವಿಶೇಷವಾಗಿ ವಿಶೇಷವಾದ ರೀತಿಯಲ್ಲಿ ಒಂದು ಅದ್ಭುತ ಬದಲಾವಣೆಯಾಗಿ ಅದು ಮರಳಿ ನಿನ್ನ ಬಳಿ ಸೇರುತ್ತದೆ. ನಿನ್ನ ಕುಟುಂಬದ ರಕ್ಷಣೆಯಾಗಿ, ನಿನ್ನ ಇಚ್ಛೆಗಳ ಪೂರೈಕೆಯಾಗಿ ಕಂದ, ನಂಬಿಕೆ ಇಡು. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.